I wanted to ask his him a question only. ಒಂದು ಕಡೆ ಪ್ರೇಮ್ ಅವ್ರ ಜೊತೆ ಮಾಡಿದ್ರಿ, ಎಷ್ಟು ಇಯರ್ಸ್ ತೊಗೊಂಡ್ರಿ ಅದಕ್ಕೆ?
ಏಕ್ಲವ್ಯ.
ಹಾಂ, ಏಕ್ಲವ್ಯ.
ಏಕ್ಲವ್ಯಗೆ I think because of Covid ಒಂಚೂರು ಎಳೆದಾಡ್ದು, ಅದು ಒಂದು ಎರಡು ವರ್ಷ ಆಯಿತು total.
Okay, cut the Covid and tell me otherwise.
ಅಂದರೆ total almost almost hundred and eleven twelve days something we shot.
ಅದು ಬರೋ ಅಷ್ಟ್ರಲ್ಲಿ one year one and half years ಆಯಿತಾ?
ಆಯಿತು.
ಇವರು ಸಿಕ್ಸ್ ಮಂತ್ಸಲ್ಲೇ ಫಿಲಮ್ ಇದು ಮಾಡಿದ್ದಾರೆ. ಸೊ ನಾವು with your experience with both directors, ಅವರು ಒಬ್ರು ಸ್ಟಾರ್ ಡೈರೆಕ್ಟರ್ ಅಂತ, ಇವರು ಒಬ್ರು newcomer, if you have to choose between two directors, whom will you choose?
ಇಲ್ಲ ಇಲ್ಲ, ಹಂಗಲ್ಲ.
No, you have to select, you have to see.
ಅಲ್ಲ, ನನಗೆ ಚೂಸ್ ಯಾಕೆ ಮಾಡಲೇಬೇಕಾ ಮೇಡಮ್?
ಹೌದು, ಮಾಡಲೇಬೇಕು. ಅಂದರೆ like whatever experience you have got from both the movies, from both the directors, ನೀವು ಇವಾಗ ಒಂದು ಕನ್ಕ್ಲೂಷನ್ ಬರ್ಬೋದಲ್ಲ.
ಹಾಂ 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 okay. ಇಲ್ಲ ಮ್ಯಾಮ್, ಇವಾಗ ಆವಾಗಲೇ ತರುಣ್ ಸರು ಹೇಳಿದ್ರು, ನನಗೆ ನನ್ನ ಹತ್ರ ಅವ್ರಿಗೆ ಕೆಲಸ ಪ್ರಾಬ್ಲಿ ತೊಗೊಳಕ್ಕೆ ಸುಲಭನೂ ಆಯಿತು, ಯಾಕಂದರೆ ಗೋಡೌನಲ್ಲಿ ಚೆನ್ನಾಗಿ ಟ್ರೈನಿಂಗ್ ಆಗಿತ್ತು ಅಂತ ಅವರು ಹೇಳಿದ್ರು. ಸೊ ಎಲ್ಲೋ ಒಂದು ಕಡೆ ಅವರಿಂದನೇ, ಈ ಟೀಮಿಂದನೇ ಈ ಥರ ಒಂದು ರಿವ್ಯೂ ಬಂದಿದ್ವಾಗ ನನಗೇನು ಅನ್ಸುತ್ತಂದರೆ ಅಲ್ಲಿ ಪ್ರಾಬ್ಲಿ ನನಗೆ ಆ ಥರ ಒಂದು ಎಕ್ಸ್ಪೋಜರ್ ಸಿಕ್ಕಿತ್ತು. ಸೊ ಅಲ್ಲಿ ನಾನು ಕಲ್ತಿರೋದು ಅದು ನನ್ನ ಸ್ಕೂಲ್ ಥರ ಇತ್ತು. ಸ್ಕೂಲ್ ಥರ ಅಂದರೆ ಅದಕ್ಕೆ ನಾನು ಅವ್ರಿಗೆ ಯಾವಾಗಲೂ ಮಾತಾಡಿಸುವಾಗ ನನ್ನ ಗುರುಗಳವರು, ಅವರೇ ನನಗೆ ತೋರಿಸಿರೋ ದಾರಿ ಅಂತ ಹೇಳಿದ್ದು. ಸೊ ಅಲ್ಲಿ ನಾನು ಕಲ್ತಿದ್ದು ಮ್ಯಾಮ್. ಅಲ್ಲಿಂದ ಆಮೇಲೆ ಅಫ್ಕೋರ್ಸ್ ಅಲ್ಲಿ ಅವ್ರು ನನ್ನ ತಿದ್ದ ತಿದ್ದಿ ಈ ರೀತಿ ಒಂದು ಕರ್ಕೊಂಡ್ಬಂದರು. ಇಲ್ಲಿ ನೆಕ್ಸ್ಟು ನಾನು ಏನು ಮಾಡಿದ್ರು ಬೇಸ್ಡ್ ಆನ್ ನಮ್ಮದು ನೆಕ್ಸ್ಟ್ ಏನು ಎಕ್ಸ್ಪೀರಿಯನ್ಸ್ ಇದ್ರೂ it's based on a previous ನಮ್ಗೆ ಕಲ್ತಿರೋದ ಮೇಲೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಅದು ಅಲ್ಲಿ of course, but having said that, ಇಲ್ಲಿ ನಮ್ದು ಈ ಸಿನಿಮಾ ನೋಡಿದ್ರೆ ಇಲ್ಲಿನ ಕ್ಯಾರೆಕ್ಟ್ರೇ ಬೇರೆ ಇತ್ತು ಮ್ಯಾಮ್. ಅಲ್ಲಿ ನಾನು ಒಬ್ಬ ಕಾಲೇಜ್ ಹುಡುಗ ಆ ಥರ ಇದ್ದಿದ್ದು. ಇಲ್ಲಿ ನೀವು ನೋಡಿದ್ರಿ ಇವಾಗ ಟೀಸರು, ತುಂಬ ಒಂದು ಸಿಂಪಲ್ ಹುಡುಗ, ಒಂದು ಡ್ರೈವರ್ ಪಾತ್ರ ಮಾಡೋ ಹುಡುಗ ಬೇಸಿಕ್ಲಿ. ಸೊ ಆ ಥರ ಒಂದು ಪಾತ್ರ ಮಾಡೋದು ನನಗೆ ಇಲ್ಲಿ ತುಂಬ ಹೆಲ್ಪ್ ಮಾಡಿದ್ದು ಪುನೀತ್ ಸರ್. ತುಂಬ ನನಗೆ ಈ ಥರ ಈ ಥರನೇ ಬೇಕು ಅಂತ. ಇನ್ಫ್ಯಾಕ್ಟ್ ನಮ್ಮ ಫಸ್ಟ್ ಶೆಡ್ಯೂಲ್ ಆಗಿದ್ವಾಗ ಅದರದ್ದು ಎಲ್ಲ ಔಟ್ಪುಟ್ ನೋಡಿಬಿಟ್ಟು ಪುನೀತ್ ಸರ್ ಬಂದ್ಬಿಟ್ಟು ಹೇಳಿದ್ರು, ಇಲ್ಲಿ ಇನ್ನೂ ಒಂಚೂರು ಸಾಫ್ಟಾಗಿ ಮಾಡಿ, ಅಂದರೆ ತುಂಬ ನ್ಯಾಚುರಲ್ ಆಗಬೇಕು, ಇದಾಗೇ ಬೇಕು ಅಂತ ಇದು ಮಾಡಿದ್ರು. ಸೊ ಒಬ್ಬೊಬ್ಬರ ಹತ್ರ ನನಗೆ ಇವ್ರ ಹತ್ರನೂ ಅಷ್ಟು ಕಲ್ತಿದ್ದೀನಿ.
ನೀವು ಡಿಪ್ಲೊಮ್ಯಾಟಿಕ್ ಆದ್ರಿ.
ಸೊ <laughs> ಏನು ಗೊತ್ತಾ ಮ್ಯಾಮ್, ನಾಳೆ ನನಗೆ ಪುನೀತ್ ಸರ್ ಕೆಲಸ ಕೊಟ್ಟರೆ ಇನ್ನೊಂದು ನಾನು ಇವಾಗ ನಾನು ಈಗೆಲ್ಲ ಹೇಳ್ಬಿಟ್ಟು ಯಾಕೆ ಕಟ್ ಮಾಡ್ಬಿಡ್ಲಿ?
Okay, but did you trust Tarun or did you trust in Puneeth story?
Ma'am, first thing is story ma'am. ನನಗೆ ಅದಂತೂ ಫಸ್ಟು ನಮಗೆ ಸ್ಟೋರಿ ಬಂದು, ಆ, ನಾನು ಆವಾಗಲೂ ಅದೇ ಹೇಳ್ಕೊಂಡೆ, ಈ ದಿಸ್ ಈ ಟೈಮ್ ನಾನು ತೊಗೊಂಡಿದ್ರಲ್ಲಿ ತುಂಬ ಸ್ಕ್ರಿಪ್ಟ್ಗಳು ಕೇಳ್ತಾ ಇದ್ದೆ, ಬಟ್ ಎರಡನೇ ಹೆಜ್ಜೆ ಏನು ಇಡೋದು ಅಂತ ತುಂಬ ನನಗೆ ಒಂದು ಕನ್ಫ್ಯೂಷನ್ ಇತ್ತು. ಸೊ ನಾನು ಸ್ಕ್ರಿಪ್ಟೇ ಹುಡುಕ್ತಾ ಇದ್ದಿದ್ದು, ಅದೇ ನನಗೆ ಮೇನ್ ಪ್ರಯಾರಿಟಿ ಇದ್ದಿದ್ದು. ಪುನೀತ್ ಸರ್ದು ಸ್ಟೋರಿ ಕೇಳಿದ್ವಾಗ ನನಗೆ ಅದು ಒಳಗಡೆಯಿಂದ ಒಂದು ಫೀಲ್ ಬರುತ್ತಲ್ಲ ಮ್ಯಾಮ್, ಈ ಕತೆ ಹೇಳಬೇಕು, ಈ ಕತೆ ಮಾಡಬೇಕು ಅಂದರೆ ಇದರಲ್ಲಿ ವಿಷಯ ಇದೆ ಅಂತ. ಆ ವಿಷಯ ಇದೆ ಅನ್ ಅನಿಸಿದ್ದು ಕತೆ ಫಸ್ಟು, ಅದೇ ನನಗೆ ಕಾನ್ಫಿಡೆನ್ಸ್ ಕೊಟ್ಟಿದ್ದು, ಎಸ್ ಇದೇ ಕರೆಕ್ಟ್ ನನ್ನ ಹೆಜ್ಜೆ ಅಂತ. ಸೊ ಅದ್ರ ಮೇಲೆ ನಾನು ನೆಕ್ಸ್ಟು ನೋಡಿದ್ದು.
Okay, one last question. Lessons learned about time sense between Puneeth, uh, Puneeth's film and Prem's film.
Ma'am, ನೀವು ಯಾಕೆ ಮ್ಯಾಮ್ ನನಗೆ ಈ ಥರ ಎಲ್ಲ ಆಯಿತು, ಬಟ್ ಇಲ್ಲ ಮ್ಯಾಮ್, ಬಟ್ ಅಲ್ಲಿ ಸ್ಕೇಲ್ ಬೇರೆ ಮ್ಯಾಮ್, ತುಂಬ ವಿಷಯಗಳಿರುತ್ತೆ ಮ್ಯಾಮ್, ಸ್ಕೇಲ್ ಇರುತ್ತೆ. ಆ್ಯಂಡ್ ನೀವು
ಅವರು ನ್ಯೂ ಕಮರ್ನ ಡೈರೆಕ್ಟ್ ಮಾಡಿದ್ದು, ಅವ್ರೇನು ಸ್ಟಾರ್ನ ಡೈರೆಕ್ಟ್ ಮಾಡಿಲ್ಲ ಸ್ಕೇಲ್ ಬಗ್ಗೆ.
ಎಸ್ ಮ್ಯಾಮ್, ಬಟ್ ನಿಜ ನಿಜ ನಿಜ, ಬಟ್ ಅಲ್ಲಿ ನಾವು ಮಾಡಿದ್ದ ಸ್ಕೇಲ್ ಇತ್ತಲ್ಲ ಮ್ಯಾಮ್, ಅಲ್ಲಿ ಶೂಟಿಂಗ್ ಲೊಕೇಶನ್ಸ್ ಆಗಿರಲಿ
Ek Love Ya was only you are a newcomer.
ನಾನು ರಾಣನ್ ಪ್ರಾಂಪ್ಟ್ ಮಾಡಲ್ಲ ಮೇಡಮ್.
ಎಲ್ಲ
I want Raanna to answer.
Shooting locations ಆಗಿರಲಿ ಎಲ್ಲ ಅದಕ್ಕೆ ಅದಕ್ಕಾದ ಒಂದು ಪ್ಲ್ಯಾನಿಂಗ್ ಬೇಕಿತ್ತು. ಆ್ಯಂಡ್ ಅದಕ್ಕೆ ಅದೊಂದು ಟೈಮ್ ಎಳೀತು ಮ್ಯಾಮ್, ಇಲ್ಲಾಂದರೆ ಏನಿಲ್ಲ, ಅದನ್ನು ಬೇಗನೆ ಮಾಡ್ಬೋದಾಗಿತ್ತ ಏನೋ. ಬಟ್ ಹಂಗಂತ ಇದೂ ನಾವು ಸಿಕ್ಸ್ ಮಂತ್ಸ್ ಹಂಗೆ ನಮ್ಗೆ ಶಾರ್ಟ್ ಪೀರಿಯಡ್ ಅನ್ಸುತ್ತಲ್ಲ ma'am, that is because of course Tarun sir ಆವಾಗೇ ಹೇಳಿದ್ರು, ಇಲ್ಲಾಂದರೆ ನಾವು ಇದನ್ನ ಇನ್ನೂ ಬೇಗ ಮಾಡ್ತಿದ್ವಿ. ನಮ್ಗೆ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಲ್ಲೂ ಅದೇ ನಮಗೆ ಪ್ರಾಬ್ಲಮ್ ಬಂದಿತ್ತು. ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ನಮಗೆ ಒಂಚೂರು ಪ್ರಾಬ್ಲಮ್ಸ್ ಬಂತು location wise. So it's the same problem, ಒಂದೊಂದ್ಸಲಿ ಸ್ಕೇಲ್ ಏನಿರುತ್ತೆ ಅದ್ರ ಮೇಲೆ ಟೈಮ್ ಎಳೆಯುತ್ತೆ ಮ್ಯಾಮ್. ಸೊ <laughs>
ರಕ್ಷಿತ್ ಅವ್ರು ಏನಾದ್ರು ನೋಡಿದ್ರೆ ಗ್ಲಿಮ್ಸ್ ಏನಾದ್ರು?
ಇಲ್ಲ ಇಲ್ಲ, ಇವಾಗ ಈ ಟೀಸರ್ ಏನು ಬಂದಿದೆ ಅದನ್ನ ನೋಡಿರ್ತಾರೆ ಇಷ್ಟೊತ್ತಿಗೆ, ಅದು ಬಿಟ್ಟರೆ ಇಲ್ಲ, ಸಿನಿಮಾ ಏನು ನೋಡಿಲ್ಲ.
Priyanka, okay, ಮಾತಾಡಮ್ಮ.